ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇರೋ news12 kannada, ನಾನು ಭಾಸ್ಕರ್ ತೋಟಗೆರೆ. ಡಾಕ್ಟರ್, ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಅಥವಾ ಇನ್ನೂ ಕೆಲವರು ರಾತ್ರಿವರೆಗೂ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಆಯಾಸ, ಸುಸ್ತು ಯಾವಾಗಲೂ ಅಂತ ಹೇಳ್ತಾನೆ ಇರ್ತಾರೆ. ಸೊ ಈ ಸುಸ್ತು ಆಯಾಸಕ್ಕೆ ಏನಿದೆ ಡಾಕ್ಟರ್, ಮೆಡಿಸಿನ್ ಏನಿದೆ ಅಂತ?
ನಿಜ, ಬಹಳ ಜನಕ್ಕೆ ಸುಸ್ತು ಆಯಾಸ ಕಂಡು ಬರ್ತಿರ್ತದೆ. ಸಾಮಾನ್ಯವಾಗಿ ನಾನು ನೋಡಿದ್ದೀನಿ, ಸಣ್ಣ ವಯಸ್ಸಿನ ಮಕ್ಕಳಿಗೆ ಅಥವಾ ಹದಿಹರೆಯದ ಮಕ್ಕಳಿಗೆ ಈ ಸುಸ್ತು ಅದೆಲ್ಲ ಕಾಣೋದೇ ಇಲ್ಲ. ನನಗೂ ನೆನಪಿದ್ದಂಗೆ ಸಣ್ಣವರಿದ್ದಾಗ ಯಾವತ್ತೂ ಸುಸ್ತು ಅನ್ನಿಸ್ತಿಲ್ಲ, ಬಟ್ 40 ವರ್ಷ ಆದಮೇಲೆ ಸುಸ್ತಿನ ಸಮಸ್ಯೆ ಕಂಡು ಬರ್ತಾ ಇದೆ.
ಹೌದು ಹೌದು. ಹ್ಞೂ
ವಯಸ್ಕರಲ್ಲಿ, ವೃದ್ಧರಲ್ಲಿ, ಮಹಿಳೆಯರಲ್ಲಿ ಈ ಸುಸ್ತು ಕಂಡು ಬರ್ತದೆ.
ಹ್ಞೂ
ಸುಸ್ತು ಕಂಡು ಬಂದಾಗ ಮೊದಲು ನಾವು ಗಮನ ಹರಿಸ್ಬೇಕಾಗಿರೋದಂದರೆ ಯಾಕೆ ಸುಸ್ತು ಬರ್ತಾ ಇದೆ. ಮಗು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬಿಸಿಲಲ್ಲಿ ನೀರು ಕುಡಿದೇನೆ ಆಟ ಆಡ್ತಾ ಇದ್ದರೆ ಒಳಗೆ ಮನೆಗೆ ಬಂದರೆ ಸುಸ್ತು ಅಂತ ಅನ್ಬೋದು.
ಹ್ಞೂ
ಆವಾಗ ಚೆನ್ನಾಗಿ ನೀರು ಕುಡಿಸಿ ವಿಶ್ರಾಂತಿ ಕೊಡಿ, ತಾನೇ ಸುಸ್ತು ಕಡಿಮೆ ಆಗ್ತದೆ. ಕಾರಣ ಕಂಡುಹಿಡಿಯೋಕ್ಕೆ ಪ್ರಯತ್ನ ಮಾಡಿ. ಒಬ್ಬ ವ್ಯಕ್ತಿ ಇರ್ತಾನೆ, ತುಂಬ ಲೂಸ್ ಮೋಷನ್ ಆಗಿರುತ್ತೆ, ತುಂಬ ಸುಸ್ತು ಅಂತ ಮಲ್ಕೋತಾನೆ.
ಹ್ಞೂ
ನೀರಿನ ಅಂಶ ಕೊಡಿ, ORS ಕೊಡಿ, ಆಟೋಮೆಟಿಕ್ಲಿ ಸುಸ್ತು ಕಡಿಮೆ ಆಗ್ತದೆ.
ಹ್ಞೂ
ಒಬ್ಬ ವಯಸ್ಕ 16, 25ರಿಂದ 30 ವರ್ಷ ತುಂಬ ಸುಸ್ತಾಗ್ತಿರ್ತದೆ, ಡಾಕ್ಟ್ರ್ ಹತ್ರ ಹೋಗೋಕ್ಕಾಗ್ತಾನೇ ಇಲ್ಲ, ನನಗೆ ಕೆಲಸ ತುಂಬ ಇದೆ, ಬೆಳಿಗ್ಗೆ ಸ್ಟಾರ್ಟ್ ಮಾಡಿದರೆ ರಾತ್ರಿ ತನಕ ಕಂಪ್ಯೂಟರ್ ಮುಂದೆ ಕೂತ್ಕೋಬೇಕು, ಆ ಥರದ ಇವತ್ತಿನ ಸಮಸ್ಯೆ ಇದೆ.
ಕೂತ್ಕೊಂಡು.
ಅವ್ರಿಗೂ ಸುಸ್ತಾಗ್ತದೆ ಜನಕ್ಕೆ, ಭಾಳ ಜನಕ್ಕೆ. ಅವಾಗೇನು ಮಾಡ್ತಾರೆ, ಡಾಕ್ಟ್ರ್ ಹತ್ರ ಹೋಗೋಕ್ಕಾಗಲ್ಲ ಅಂತಂದರೆ ಸೊಲ್ಯೂಷನ್ಸ್ ಇದೆಯಲ್ಲ, ಬೇಕಾದಷ್ಟು ಇದೆಯಲ್ಲ ಸ್ವಾಮಿ, ಮಾರ್ಕೆಟ್ನೊಳಗೆ ಟಾನಿಕ್ ಸಿಗ್ತವೆ. ಈಗ ಕಡಿಮೆ ಆಗಿದೆ, ಮೊದಲಷ್ಟು ಟಾನಿಕ್ ಸಿಗಲ್ಲ. ಈಗ ನಾವು ಮೊದಲಿಂದ ಹೇಳ್ತಾ ಬಂದಿದ್ದೀವಿ ಟಾನಿಕ್ಗಳು ಪ್ರಯೋಜನ ಇಲ್ಲ ಅಂತ, ಹೀಗಾಗಿ ಟಾನಿಕ್ಗಳು ಕಡಿಮೆ ಆಗಿದೆ.
ಹ್ಞೂ ಹ್ಞೂ
ಆದ್ರೂ ಟಾನಿಕ್ಗಳು ಮಾರಾಟ ಮಾಡ್ತಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಟಾನಿಕ್ ಕೊಡಲೇಬಾರ್ದು ಅಂತ ಹೇಳ್ತದೆ. ಅದು ಯಾಕೋ ಏನೋ ಗೌರ್ಮೆಂಟ್ ಆಫ್ ಇಂಡಿಯಾ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಟಾನಿಕ್ಗಳನ್ನೆಲ್ಲ ನಿಲ್ಲಿಸಬೇಕು.
ಹ್ಞೂ
ಇವತ್ತು ಅವ್ರು ನಿಲ್ಲಿಸಿದ್ರು ಬೇರೆ ಸಿಸ್ಟಮ್ನವರು ಟಾನಿಕ್ಗಳನ್ನ ಕೊಡ್ತಾರೆ. ಒಂದು ಬಾಟ್ಲು ಭಾಳ ಒಳ್ಳೇದ್ರಿ, ಇದನ್ನು ಕುಡೀರಿ, ಕುಡಿದ್ರೆ ಸುಸ್ತೆಲ್ಲ ಹೋಗ್ತದೆ ಅಂತ ಹೇಳ್ತಾರೆ.
ಹೌದು.
ಆ ಥರದ ಯಾವ ಟಾನಿಕ್ಗಳು ಇಲ್ಲ, ಸುಸ್ತು ಕಡಿಮೆ ಮಾಡೋ ಯಾವ ಟಾನಿಕ್ಗಳು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಸ್ತು ಯಾಕಾಗಿದೆ ಅಂತ ಕಂಡುಹಿಡಿದು ಆಮೇಲೆ ಅದಕ್ಕೆ ಚಿಕಿತ್ಸೆ ಕೊಡಬೇಕು. ಸೊ ಆಸ್ಪತ್ರೆಗೆ ಹೋಗೋಕ್ಕಾಗದೇ ಇದ್ದರೆ ಅಥವಾ ಡಾಕ್ಟ್ರ್ ಹತ್ರ ಹೋಗೋಕ್ಕಾಗದೇ ಇದ್ದರೆ, ಕಾರಣ ಕಂಡುಹಿಡಿಯೋಕ್ಕಾಗದೇ ಇದ್ದರೆ ಈ ಟಾನಿಕ್ಗಳನ್ನ ತೊಗೊಳ್ಳೋದು ಅರ್ಥ ಏನ, ಇವು ಯಾವುದರಿಂದನೂ ಪ್ರಯೋಜನ ಆಗೋದಿಲ್ಲ.
ಹ್ಞೂ
ಈಗ ಟಾನಿಕ್ಗಳು ಅಂತಂದರೆ ಹಿಂದೆ ಟಾನಿಕ್ ಬಾಟ್ಲ್ನೊಳಗೆ ಟಾನಿಕ್ ಬರ್ತಿತ್ತು, ಕೆಂಪು ಬಣ್ಣದ ಔಷಧಿ ಇರ್ತಿತ್ತು, ಮೇಲ್ಗಡೆ ಏನು ಬರೀತಾಯಿದ್ರು ಅರ್ಥ ಆಗಲ್ಲ, ಎಲ್ಲ ಇಂಗ್ಲೀಷನೊಳಗೆ ಬರೆದಿರ್ತಿದ್ರು ಆ್ಯಂಡ್ ಕನ್ನಡದೊಳಗೆ ಅರ್ಥ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
15 ಮಿಲಿಗ್ರಾಮ್ ಅಂತ ಬರೀತಿದ್ರು, 20 ಮಿಲಿ, ಯಾವ್ದು 15 ಮಿಲಿಗ್ರಾಮ್, ವಿಟಮಿನ್ಸು ಎಷ್ಟು ಎಷ್ಟು ಬೇಕು ವಿಟಮಿನ್ಸ್ ಯಾರಿಗೂ ಗೊತ್ತಿಲ್ಲ, ಹಂಗೆ ಬರೀತಿದ್ರು. ಹೀಗಾಗಿ ತೊಗೋತಾ ಇದ್ರು ಜನ, ಈಗಲೂ ತೊಗೋತಾರೆ. ಅದ್ರ ಬದಲು ನಾವು ಯೋಚನೆ ಮಾಡಿ ಟಾನಿಕ್ಗಳು ಬೇಕಾಗಿಲ್ಲ. ಫಸ್ಟು ಕಾರಣ ಏನು ಅಂತ ಅನ್ನೋದನ್ನು ಕಂಡು ಹಿಡ್ಕೊಳ್ಳಿ. ಅದಾದಮೇಲೆ ಕಾರಣ ಇತ್ತು ಅಂತಂದರೆ ಅದಕ್ಕೆ ಸರಿಯಾದ ಚಿಕಿತ್ಸೆ ತೊಗೊಳ್ಬೇಕಾಗ್ತದೆ. ಈಗ ಒಬ್ಬ ವ್ಯಕ್ತಿ ಇರ್ತಾನೆ, 40 ವರ್ಷ, ವಿಪರೀತ ಸುಸ್ತು ಅಂತಿರ್ತದೆ.
ಡಾಕ್ಟ್ರ್ ಹತ್ರ ಹೋದರೆ ಅವ್ರು ಹೇಳ್ತಾರೆ ಸುಸ್ತು ಕಾರಣ ಏನಂತ. ಸಾಧ್ಯವಾದಷ್ಟು ಡಾಕ್ಟ್ರ್ ಹತ್ರ ಹೋಗಿ ಅವ್ರ ಹತ್ರ ಕೇಳೋಕ್ಕೆ ಶುರು ಮಾಡಿ. ಯಾಕೆಂದರೆ ಸುಸ್ತು ಅನ್ನೋದಕ್ಕೆ ಒಂದು ಕಾರಣ ಇಲ್ಲ, ನೂರಾರು ಕಾರಣಗಳಿರ್ತವೆ. ಅದರಿಂದ ಆ ವೈದ್ಯರ ಹತ್ರ ಹೋಗಿ ಸರಿಯಾದ ಚಿಕಿತ್ಸೆ ಮಾಡಿಸ್ಕೊಂಡು, ಪರೀಕ್ಷೆ ಮಾಡಿಸ್ಕೊಂಡು ಕಂಡುಹಿಡಿಯೋದು ಒಳ್ಳೆಯದು. ಬಟ್ ನಾವೇನೇ ಈ ಟಾನಿಕ್ ತೊಗೊಂಡೆ, ನನಗೆ ಭಾಳ ಸುಸ್ತಾಗ್ತಾಯಿತ್ತು ಡಾಕ್ಟ್ರೇ, ಒಂದು ವಾರದಿಂದ ಒಂದು 2-3 ವಾರದಿಂದ ಇಂಜೆಕ್ಷನ್ ತೊಗೋತೀನಿ, ನಮ್ಮ ಡಾಕ್ಟ್ರ್ ಹತ್ರ ಕೊಡ್ತಾಯಿದ್ರು, ನೀವು ಕೊಡ್ತೀರಾ ಇವತ್ತು ಅಂತ ಬಂದು ಕೇಳೋರು ಬೇಕಾದಷ್ಟು ಜನ ಇದ್ದಾರೆ. ನನ್ನ ಹತ್ರ ಬಂದಾಗ ಏನು ಇಂಜೆಕ್ಷನ್ ತೊಗೊಂಡು ನನಗೆ ಗೊತ್ತಿಲ್ಲ ಡಾಕ್ಟ್ರೆ, ಅವರೇ ಕೊಡ್ತಿದ್ರು, ಕೆಂಪು ಇರ್ತಿತ್ತು ನೋಡಿ ಅಂತ. ಓ, ಬಿ ಕಾಂಪ್ಲೆಕ್ಸ್ ಕೊಡ್ತಾಯಿದ್ರಾ? ಬಿ ಕಾಂಪ್ಲೆಕ್ಸ್ ಕೊಟ್ಟರೆ ಸುಸ್ತು ಕಡಿಮೆ ಆಗ್ತಿತ್ತಾ? ಆಗ್ತಿತ್ತು ಡಾಕ್ಟ್ರೇ ಅಂತ. ಇನ್ನು ನನಗೊಂದು ಕೊಡಿ, ನಾನು ಆಮೇಲೆ ಅವ್ರ ಜೊತೆಗೆ ಮಾತಾಡ್ತೀನಿ. ಬಿ ಕಾಂಪ್ಲೆಕ್ಸಿಂದ ಸುಸ್ತು ಕಡಿಮೆ ಆಗೋಲ್ಲ, ಇಂಜೆಕ್ಷನ್ ತೊಗೊಂಡಿದ್ದೀನಿ ಅನ್ನೋ ಸಮಾಧಾನಕ್ಕೆ ನಿಮಗೆ ಕಡಿಮೆ ಆಗಿರುತ್ತೆ. ಸುಸ್ತಿಗೆ ಕಾರಣ ಏನು ಕಂಡುಹಿಡಿದು ಅದನ್ನು ಚಿಕಿತ್ಸೆ ಕೊಡೋದು ಒಳ್ಳೆಯದು. ಆದರೆ ಗೊತ್ತಿದ್ದರೆ, ತುಂಬ ಪರಿಚಯ ಇದ್ದರೆ ಹೇಳ್ತೀನಿ, ಪರಿಚಯ ಇಲ್ಲದೆ ಇರೋರಿಗೆ ಇಂಜೆಕ್ಷನ್ ಕೊಟ್ಟು ಕಳಿಸ್ತಾರೆ, ಏನು ಮಾಡೋಕ್ಕಾಗಲ್ಲ. ಅದರಿಂದ ಜನರಿಗೆ ಆಗಿರೋ ಸಮಸ್ಯೆ ಏನು, ಆ ಸಮಸ್ಯೆಗೆ ಪರಿಹಾರ ಅಂತಂದರೆ ಡಾಕ್ಟ್ರ್ ಹತ್ರ ಹೋಗಲೇಬೇಕು. ಅವ್ರು ಕಂಡುಹಿಡ್ತಾರೆ ಡಯಾಬಿಟಿಸ್ನಿಂದ ಇದೆಯೋ, ಬ್ಲಡ್ ಪ್ರೆಷರ್ನಿಂದ ಇದೆಯೋ, ಒಳಗಡೆ ಬೇರೆ ಇನ್ನೇನಾದರೂ ಕಾರಣ, ರಕ್ತದ ಹೀನತೆ ಇರ್ತದೆ, ರಕ್ತ ಹೆಮೋಗ್ಲೋಬಿನ್ ಲೆವೆಲ್ ಭಾಳ ಕಡಿಮೆ ಇರ್ತದೆ, ಅದರಿಂದ ಸುಸ್ತಾಗ್ತದೆ. ಆಮೇಲೆ ಮಾನಸಿಕ ಒತ್ತಡದಿಂದನೂ ಸುಸ್ತಾಗ್ತದೆ, ಮಾನಸಿಕ ಒತ್ತಡ ಇದೆಯೋ, ಡಿಪ್ರೆಷನ್ ಇರ್ತದೆ, ಅದರಿಂದನೂ ಆಗಿದೆಯೋ, ಅಥವಾ ಮನೆಯೊಳಗೆ ಸಮಸ್ಯೆ ಇರ್ತದೆ, ಬೇರೆ ಮೆಂಬರ್ಸ್ ಜೊತೆಗೆ ಇಂಟರ್ಪರ್ಸ್ನಲ್ ರಿಲೇಷನ್ಶಿಪ್ ಸರಿ ಇದಿಲ್ಲ, ಪ್ರತಿ ದಿವಸ ಜಗಳ ಆಗ್ತಿರ್ತವೆ, ಅದರಿಂದ ಆಗ್ತಾ ಇದೆಯೋ, ಆ ಕಾರಣಗಳನ್ನ ಕಂಡುಹಿಡಿದು ಚಿಕಿತ್ಸೆ ಮಾಡೋದು ಬಹಳ ಒಳ್ಳೆಯದು. ಈ ಒಂದು ಟಾನಿಕ್ ತೊಗೊಂಡೆ, ಈ ಒಂದು ಇವತ್ತಿನ ದಿವಸ ಪ್ರೋಟೀನ್ ಪುಡಿಗಳೆಲ್ಲ ಬಂದಿವೆ ನೋಡಿ. ಒಂದು ಕಾಲ ಆಯಿತು, ಅವಾಗ ಬರೀ ಬಿ ಕಾಂಪ್ಲೆಕ್ಸ್ ಮಾರಾಟ ಮಾಡ್ತಿದ್ರು ಔಷಧಿ ಕಂಪ್ನಿಗಳು. ಬಿ ಕಾಂಪ್ಲೆಕ್ಸ್ ತೊಗೊಂಡ್ರೆ ಸರಿ ಹೋಗ್ತದೆ ಅಂತ, ಸುಸ್ತು ಸರಿ ಹೋಗ್ತದೆ ಅಂತ 60ನೇ ದಶಕದೊಳಗೆ. ಅದಾದಮೇಲೆ B1 B6 B12 ಅಂತ ಬಂತು. ಅದು ಔಷಧಿ ಕಂಪ್ನಿ ಮಾಡಿರೋ ಔಷಧಿ, ಅದು ದುಡ್ಡು ಮಾಡೋದಕ್ಕೆ ಅಪಾರ ಹಣ ಮಾಡಿದ್ದಾರೆ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಯವರೇ. B1 B6 B12 ಜಗತ್ತಿನೊಳಗೆ ಯಾರಿಗೂ B1 B6 B12 ಬೇಕಾಗಿಲ್ಲ. ಕಾರಣ ಏನು ಅಂದರೆ B1 B6 B12 deficiency ಇದ್ದರೆ ಮಾತ್ರ ಪ್ರಯೋಜನ, ಇಲ್ಲದಿದ್ದರೆ ಅದು ಪ್ರಯೋಜನನೇ ಇಲ್ಲ. ಈ ವಿಟಮಿನ್ಸು ಮಿನರಲ್ಸು ದೇಹದೊಳಗೆ ಕಡಿಮೆ ಆಗಿದ್ರೆ ಮಾತ್ರ ಪ್ರಯೋಜನ, ಇಲ್ಲದಿದ್ದರೆ ಪ್ರಯೋಜನ ಇಲ್ಲ. ಭಾಳ ಜನ ಏನು ತಿಳ್ಕೊಂಡಿದ್ದಾರೆ, ಪ್ರತಿ ದಿವಸ ಒಂದು ವಿಟಮಿನ್ ಕ್ಯಾಪ್ಸೂಲ್ ತೊಗೊಂಡ್ಬಿಡ್ತೀನಿ, ಭಾಳ ಚೆನ್ನಾಗಿರ್ತೀನಿ ನಾನು. ಚೆನ್ನಾಗಿರ್ತಾರೆ, ಯಾಕೆಂತಂದರೆ ಅವ್ರ ಮನಸ್ಸಿನೊಳಗಿರ್ತದೆ, ನಾನು ತೊಗೋತಾ ಇದ್ದೀನಿ ಚೆನ್ನಾಗಿರ್ತೀನಿ ಅಂತ. ಬಟ್ ಅದು ವಿಟಮಿನ್ ಡೆಫಿಷಿಯನ್ಸಿ ಇಲ್ದಿದ್ರೆ ವಿಟಮಿನ್ ತೊಗೊಳ್ಳದೇ ಇರೋದು ಪ್ರಯೋಜನ ಇಲ್ಲ. ಸೊ ಫಸ್ಟ್ ಬಿ ಕಾಂಪ್ಲೆಕ್ಸ್ ಬಂತು, ಅದಾದಮೇಲೆ ಬಿ ಕಾಂಪ್ಲೆಕ್ಸೂ ಯೂಸ್ಲೆಸ್ಸೇ. ಎಲ್ಲ ಕಾಂಪ್ಲೆಕ್ಸ್ ಎಲ್ಲ ಫ್ಯಾಕ್ಟರ್ಸೂ ದೇಹದೊಳಗೆ ಇಲ್ಲದೇ ಇದ್ದರೆ ಅದು ಪ್ರಯೋಜನ ಆಗ್ತದೆ. ದೇಹದೊಳಗೆ ಎಲ್ಲ ಬಿ ಕಾಂಪ್ಲೆಕ್ಸ್ ಫ್ಯಾಕ್ಟರ್ಸು ಇಲ್ಲದೇ ಇರೋರು ಒಬ್ಬರೂ ಇಲ್ಲ ಅಂತ ಅನ್ಬೋದು. B1 ಕಡಿಮೆ ಇರ್ತದೆ, B6 ಕಡಿಮೆ ಇರ್ತದೆ, B12 ಕಡಿಮೆ ಇರ್ತದೆ, ಐರನ್ ಕಡಿಮೆ ಇರ್ತದೆ, ಪ್ರೋಟೀನ್ ಕಡಿಮೆ ಇರ್ತದೆ, ರೇರ್ ಎಲಿಮೆಂಟ್ಸ್ ಕಡಿಮೆ ಇರ್ತದೆ. ಅದು ಯಾವುದು ಕಡಿಮೆ ಇರ್ತದೆ ಅದನ್ನು ಕೊಡೋದು ಕರೆಕ್ಟ್ ಮೆಥಡ್. ಬಟ್ ಆ ಬಿ ಕಾಂಪ್ಲೆಕ್ಸ್ ಸಿಸ್ಟಮ್ ಬಂದುಬಿಡ್ತದೋ ಅದು. ಆದಮೇಲೆ B1 B6, ಅದಾದಮೇಲೆ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಬಂತು, ಅದು ತುಂಬ ಒಳ್ಳೆಯ ಪದಾರ್ಥಗಳು, ಅದು ಒಳ್ಳೆ, ಇವೆಲ್ಲ ರಿಸರ್ಚ್, ಒಳ್ಳೆ ರಿಸರ್ಚೇ, ಬಟ್ ಅದನ್ನು ಮಿಸ್ಯೂಸ್ ಆಗ್ತಾಯಿದೆ. ಆ್ಯಂಟಿ ಆಕ್ಸಿಡೆಂಟ್ಸು ಎಲ್ಲ ಕಂಪ್ನಿಯವರು ಪ್ರೊಡ್ಯೂಸ್ ಮಾಡಿದರು. ಅದಾದಮೇಲೆ ಪ್ರೀಬಯೋಟಿಕ್ಸು, ಪ್ರೋಬಯೋಟಿಕ್ಸು ಅಂತ ಸ್ಟಾರ್ಟ್ ಮಾಡಿದರು. ಪ್ರೀಬಯೋಟಿಕ್ಸ್ ನಾನು ಹೋದಾಗಲೂ ಒಂದು ಪ್ರೀಬಯೋಟಿಕ್ಸ್ ಕೊಡ್ತಾರೆ. ನಾನು ಹೇಳಿದ್ದೀನಿ ಡಾಕ್ಟ್ರಿಗೆ, ನನ್ನ ಸಮಸ್ಯೆ ಇದು ಡಾಕ್ಟ್ರೆ, ನಾನು ಪ್ರೀಬಯೋಟಿಕ್ಸ್ ಏನು ತೊಗೊಳ್ಳೋದಿಲ್ಲ, ನಾನು ಚೆನ್ನಾಗಿ ಮೊಸರು, ಹಾಲು, ಮೊಸರು ತೊಗೋತೀನಿ, ಮಜ್ಜಿಗೆ ಕುಡಿತೀನಿ, ಪ್ರೀಬಯೋಟಿಕ್ಸ್ ಯಾತಕ್ಕೆ ಬೇಕು, ಮಜ್ಜಿಗೆ ಒಳಗೆ ಪ್ರೀಬಯೋಟಿಕ್ಸ್ ಇರ್ತದೆ, ಆದರೂ ಸಹಿತ ಅದನ್ನು ಬರೆದು ಕೊಡೋ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿದೆ. ಹೀಗಾಗಿ ಮಲ್ಟಿ ವಿಟಮಿನ್ಸು, ಈ ಥರ ವಿಟಮಿನ್ಸ್ ತುಂಬಿ ತುಳುಕ್ತಾ ಇದೆ. ಆದರೂ ಒಂದು ಅಡ್ವಾಂಟೇಜ್ ಅಂದರೆ ಈ ಬಿ ಕಾಂಪ್ಲೆಕ್ಸ್ ಈ ಥರದ ಗ್ರೂಪ್ಗಳು ಎಷ್ಟು ತೊಗೊಂಡ್ರೂ ಹಾರ್ಮ್ ಇಲ್ಲ, ಯಾಕೆಂದರೆ ಅದು ನೆಕ್ಸ್ಟ್ ಡೇ ಗಟಾರ್ಗೆ ಹೋಗ್ಬಿಡ್ತದೆ. ಬಟ್ ಕೆಲವು ವಿಟಮಿನ್ಸ್ ಇವೆ, A, D, K, E, ಈ ವಿಟಮಿನ್ ಜಾಸ್ತಿ ತೊಗೊಂಡ್ರೆ ಅಪಾಯ ಆಗ್ತದೆ. ಡಾಕ್ಟ್ರು ಭಾಳ ಜನರು ಇರ್ತಾರೆ, ಅದು ಜಾಸ್ತಿ ಆಗದೆ ಅಂತ ಕೊಟ್ಟಿರ್ತಾರೆ, ಹೀಗಾಗಿ ಯಾವ ಥರದ್ದು ಪ್ರಾಬ್ಲಮ್ ಆಗಲ್ಲ. ಆದರೆ ಈ ಸುಸ್ತು ಅನ್ನೋದಕ್ಕೆ ಈ ವಿಟಮಿನ್ಸು, ಇಂಜೆಕ್ಷನ್ಸು ಇವ್ರದ್ದು ಬದಲು ಸಾಧ್ಯವಾದರೆ ಡಾಕ್ಟ್ರ್ ಹತ್ರ ಹೋಗ್ರಿ, ಅವ್ರ ಜೊತೆಗೆ ಡಿಸ್ಕಸ್ ಮಾಡಿರಿ.
ಹ್ಞೂ ಹ್ಞೂ ಹ್ಞೂ
ಬೇಡ ನಿಮ್ಮ ಮನೆಯಲ್ಲೇ ಯಾರು ಎಲ್ಡರ್ ಇದ್ದರೆ ಅವ್ರ ಜೊತೆಗೆ ಸಮಸ್ಯೆ ಇದೆ, ನಿಮ್ಮ ಸಮಸ್ಯೆನ ಡಿಸ್ಕಸ್ ಮಾಡಿ, ಅವ್ರು ಸಜೆಷನ್ಸ್ ಕೊಡ್ತಾರೆ, ಅದನ್ನು ಫಾಲೋ ಮಾಡಿರಿ.
ಮನೆಯಲ್ಲೇ ಹ್ಞೂ
ಅದನ್ನು ಬಿಟ್ಬಿಟ್ಟು ಯಾವುದೋ ಒಂದು ಟಾನಿಕ್ ತೊಗೊಂಬಂದು ಕುಡಿದೆ, ಪ್ರೋಟೀನ್ ಇವತ್ತಿನ ದಿವಸ ಪ್ರೋಟೀನ್ಸ್ಗಳು ಎಲ್ಲ ಪ್ರೋಟೀನ್ಸ್ಗಳು ಸಿಗ್ತವೆ.
ಪ್ರೋಟೀನ್
ಈಗ ಹೊಸ ಪ್ರೋಟೀನ್ಸ್ ವೇ ಪ್ರೋಟೀನ್ ಅಂತ ಬಂದಿದೆ, ತುಂಬ ಕಾಸ್ಟ್ಲಿ, ಅದು ಒಳ್ಳೆಯದೇ, ಅದನ್ನು ತೊಗೋತಾರೆ. ಈ ಮಸಲ್ ಮಾಸು ಜಾಸ್ತಿ ಮಾಡೋದಕ್ಕೆ ತೊಗೋತಾರೆ, ಬಟ್ ಕಾಸ್ಟ್ ಜಾಸ್ತಿ. ಸೊ ಇವತ್ತು ನಾನು ನೀವು ಮೆಡಿಸಿನ್ಸ್ ತೊಗೋಬೇಡಿ, ಡಾಕ್ಟ್ರಿಗೆ ತೋರಿಸ್ತೇನೆ ತೊಗೋಬೇಡಿ ಅಂತ ಹೇಳೋದಿಲ್ಲ. ಡಾಕ್ಟ್ರಿಗೆ ತೋರಿಸ್ತೇನೆ ತೊಗೊಳ್ಳಿ, ಆದರೆ ಡಾಕ್ಟ್ರ್ ಹತ್ರ ಹೋದಾಗ ಅದ್ರ ಬಗ್ಗೆ ಕೇಳಿ. ನಿಮಗೇನೂ ಗೊತ್ತಿಲ್ಲದೆ ಇರೋದನ್ನು ತೊಗೊಳ್ಳದೆ ಇರೋದು ಅರ್ಥ ಇಲ್ಲದೆ ಇರೋದು.
ಆಗ್ತಾ ಇಲ್ಲ.
ನೀವು ನೆಕ್ಸ್ಟ್ ಟೈಮ್ ಹೋದಾಗ ಡಾಕ್ಟ್ರ್ ಹತ್ರ, ಡಾಕ್ಟ್ರೆ ಇದನ್ನು ತೊಗೋತಾ ಇದ್ದೀನಿ ಈ ಪ್ರಾಬ್ಲಮ್ಗೆ, ಅವರು ಎಸ್ ಅಂತಂದರೆ ಕಂಟಿನ್ಯೂ ಮಾಡಿ, ಇಲ್ಲದೆ ಬಿಟ್ಬಿಡಿ ಸಾಧ್ಯವಾದಷ್ಟು. ಆಮೇಲೆ ಎಲ್ಲ ಸಣ್ಣ ಸಣ್ಣ ಸಮಸ್ಯೆಗಳಿಗೂ ನೀವು ಡಾಕ್ಟ್ರ್ ಹತ್ರ ಹೋಗಲೇಬೇಕು ಅಂತಿಲ್ಲ. ಕೆಮ್ಮು ನೆಗಡಿಗೆ ಸಿಂಪಲ್ ಮೆಡಿಸಿನ್ಸ್ ನೀವು ನೆಕ್ಸ್ಟ್ ಟೈಮ್ ಹೋದಾಗ ಕೇಳಿ ಇಟ್ಕೊಂಡು, ಡಾಕ್ಟ್ರಿಗೆ ಕೆಮ್ಮು ನೆಗಡಿ ಬಂದಾಗ ಏನು ತೊಗೊಳ್ಳಿ ಅಂತ ಅವ್ರು ಬರ್ಸಿಟ್ಕೊಳ್ಳಿ, ಬರ್ಕೊಡ್ತಾರೆ ಅವರು, ಅದನ್ನು ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
ಮನೇಲಿ ಒಂದು 8-10 ಮೆಡಿಸಿನ್ಸ್ ಇಟ್ಕೋಬೋದು. ನೋಡಿ, ಬಡ ದೇಶ ಬಾಂಗ್ಲಾದೇಶದೊಳಗೂ ಸಹಿತ 12 ಔಷಧಿಗಳ ಒಂದು ಕಿಟ್ಟು ರೆಡಿಯಾಗಿತ್ತು 70ರ ದಶಕದಲ್ಲಿ. ಅದನ್ನು ಉಪಯೋಗಿಸ್ಬೋದು ಅಂತ ಅಲ್ಲಿ ಗೌರ್ಮೆಂಟು ಜನಗಳಿಗೆ ಕೊಡ್ತಾಯಿತ್ತು.
ಹ್ಞೂ
ಅದು ಸಾಧ್ಯ ಇದೆ. ನಿಮ್ಮ ಮನೇಲೂ ಕೆಲವು ಔಷಧಿಗಳನ್ನ ಇಟ್ಕೊಂಡಿರ್ಬೇಕು, ಫಸ್ಟ್ ಏಡ್ ಔಷಧಿಗಳು ಇಟ್ಕೊಂಡಿರ್ಬೇಕು, ಒಂದು ಥರ್ಮಾಮೀಟ್ರ್ ಇಟ್ಕೊಂಡಿರ್ಬೇಕು. ಭಾಳ ಜನ ಥರ್ಮಾಮೀಟ್ರೇ ಇಟ್ಕೊಳ್ಳೋದಿಲ್ಲ.
ಓ ಹ್ಞೂ
ಎಲ್ಲ ಎ ಕ್ಲಾಸ್ ಮೊಬೈಲ್ ಇರ್ತದೆ, 2 ಕಾರ್ ಇರ್ತವೆ, ಆಮೇಲೆ ಬೇಕಾದಷ್ಟು ಅಡ್ವಾನ್ಸ್ ಇರ್ತವೆ. ಒಂದು ಥರ್ಮಾಮೀಟ್ರ್ ಇರೋದಿಲ್ಲ. ಟೆಂಪ್ರೇಚರ್ ನೋಡಿದೆ ಡಾಕ್ಟ್ರಿಗೆ ಗೊತ್ತಾಗಲಿಲ್ಲ. ಎಷ್ಟೋ ಸರಿ ನಿಮಗೆ ಟೆಂಪ್ರೇಚರ್ ಇದೆಯಾ ಇಲ್ಲ ಅಂತ ಸಹಿತ ಗೊತ್ತಾಗಲ್ಲ. ಅದನ್ನು ನಾವು ಟ್ರೈನ್ ಮಾಡ್ಕೋಬೇಕು. ಅದನ್ನ ಯಾರು ಟ್ರೈನ್ ಮಾಡಿದ್ದಾರೆ? ಮಾಡಿಲ್ಲ. ಅದರಿಂದ ಸಾಧ್ಯವಾದಷ್ಟು ಒಂದು 2-3 ದಿವಸ ನೀವೇ ಮ್ಯಾನೇಜ್ ಮಾಡಿ, ಆಮೇಲೆ ಡಾಕ್ಟ್ರ್ ಹತ್ರ ಹೋಗಿ, ಸರಿಯಾಗಿ ತೋರಿಸಿ ವೈಜ್ಞಾನಿಕ ಚಿಕಿತ್ಸೆ ಪಡಿಬೇಕು.
ಹ್ಞೂ
ಭಾಳ ಇಂಪಾರ್ಟೆಂಟು.
ಪಡಿಬೇಕು. ಹ್ಞೂ
ನಿಮ್ಮ ಡಾಕ್ಟ್ರು ವೈಜ್ಞಾನಿಕ ಚಿಕಿತ್ಸೆ ಕೊಡ್ತಾ ಇಲ್ಲ ಅಂತ ಅನಿಸಿದ್ರೆ ಅವ್ರನ್ನ ಬಿಡಿ, ಬೇರೆಯವ್ರ ಹತ್ರ ಹೋಗಿ. ಆದರೆ ವೈಜ್ಞಾನಿಕ ಚಿಕಿತ್ಸೆ, ನಿಮ್ಮ ಆರೋಗ್ಯ ಇಂಪಾರ್ಟೆಂಟ್ ಅಂದರೆ ನಿಮಗೆ ವೈಜ್ಞಾನಿಕ ಚಿಕಿತ್ಸೆ ಬೇಕು.
ಬೇರೆಯವರು. ಎಸ್, thank you ಡಾಕ್ಟ್ರೆ.
ನಮಸ್ಕಾರ.
ಇಷ್ಟೊತ್ತು ಸುಸ್ತು ಬಗ್ಗೆ ತಾವು ಸಾಕಷ್ಟು ಮಾಹಿತಿ ನೀಡಿದ್ರಿ.
TV 12 Kannada, ಇದು ಕನ್ನಡಿಗರ ಧ್ವನಿ.